ನೋಡಿ ಫ್ರೆಂಡ್ಸ್, ಇದು divakar ಅವರ ತೋಟ. ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲಗೂರು ಚನ್ನಪಟ್ಟಣ ಮೇನ್ ರೋಡ್ನಲ್ಲಿ ಬರುವಂಥ ಕುಂತೂರಿನಲ್ಲಿದೆ. ಈ ಒಂದು ತೋಟದ ಮಾಲೀಕರಾಗಿರ್ತಕ್ಕಂಥ ನಮ್ಮ divakar ಅವರನ್ನ ಕೇಳೋಣ. ಈ ಒಂದು ನೋಡಿ ಫ್ರೆಂಡ್ಸ್, ಇವರೇ ನಮ್ಮ divakar ಅಂತ ಹೇಳ್ಬಿಟ್ಟು ಈ ಒಂದು ತೋಟದ ಮಾಲೀಕರು. ನಮಸ್ತೆ divakar ಅವರೇ.
ನಮಸ್ಕಾರ.
ಸ್ವಲ್ಪ ಜೋರ ಮಾತಾಡಿ, ನಮ್ಮ ವೀಕ್ಷಕರಿಗೆಲ್ಲ ಕೇಳಬೇಕು. ಮಂಡ್ಯ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಈ ಒಂದು ಗಿಡವನ್ನು, ವಿಶಿಷ್ಟವಾದ ಗಿಡವನ್ನು ಬೆಳಿತೀನಿ ಅಂತ ಹೇಳಿದ್ರಿ ನೀವು.
ಹೌದು,
ಯಾವ ಗಿಡ ಬೆಳೀತಾ ಇದ್ರಿ? ಈ ಗಿಡ ಯಾವ್ದಿದು?
ಇದು butter fruit ಅಂತ benne hannu.
ಹಾಂ
ಇತ್ತೀಚೆಗೆ ಹೆಸರು ಅಂದರೆ ತುಂಬ ಬೇಡಿಕೆಯಾದ ಹಣ್ಣು ಇದು butter fruit ಅಂತ.
ಹ್ಞೂ ಹಾಂ ಹಾಂ
ಇದು ಅವಕಡನು ಅಂತ ಹೇಳ್ತಾರೆ.
ಅವಕಡ ಮತ್ತು benne hannu, butter fruit ಅಂತ ಕರೀತಾರೆ.
butter fruit ಮತ್ತು ಕನ್ನಡದಲ್ಲಿ benne hannu ಅಂತಾರೆ.
ಹೌದು,
ಹಾಂ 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 ಹಾಂ. ಈ ಒಂದು ಗಿಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಜಾಸ್ತಿ ಎಲ್ಲೂ ಬೆಳೆದಿಲ್ಲ ಆ್ಯಕ್ಚುಲಿ.
ಹೌದು
ಇದನ್ನು ಬೆಳೆಯೋದು ಮೆಕ್ಸಿಕೋ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಬೆಳೀತಾರೆ ಆ್ಯಕ್ಚುಲಿ.
ಹೌದು.
ನೀವು ಇಲ್ಲಿ ಮಂಡ್ಯದಲ್ಲಿ ಬೆಳೆದ್ರೆ ಆಗತ್ತೆ ಗಿಡ, ಫಸಲು ಕೊಡುತ್ತೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
2 ವರ್ಷದ ಹಿಂದೆ ಒಂದು ಟ್ರಯಲ್ಗೆ ಅಂತ ಒಂದು ಗಿಡ ತಂದಿದ್ವಿ.
ಹ್ಞೂ
ಹಿಂಗೆ ಮಡಿಕೇರಿಗೆ ಹೋಗಿದ್ದಾಗ ಒಂದು ಯಾರೋ ಹಿಂಗೆ ಮನೆ ಹತ್ರ ಹಾಕೊಂಡಿದ್ರು, ಒಂದು ಗಿಡ ಕೊಟ್ಟಿದ್ರು ಯಾರೋ ಫ್ರೆಂಡು.
ಹಾಂ ಹ್ಞೂ ಹ್ಞೂ
ತಂದು ಹಾಕಿದ್ವಿ, ಅದು ತುಂಬ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಅದರಲ್ಲಿ ಒಂದು ಗಿಡದಲ್ಲಿ ಒಂದು ಸಾರಿಗೆ ಒಂದು ಹೆಚ್ಚು ಕಡಿಮೆ ಒಂದು 30ರಿಂದ 40 kg starting ಹಣ್ಣು ಬಂದು ತುಂಬ ಆದಾಯ, ಅಂದರೆ 150 ರೂಪಾಯಿ 200 ರೂಪಾಯಿಗೆ ಸೇಲ್ ಆಯ್ತಾಯಿತ್ತು.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೆ ತೋಟಕ್ಕೆಲ್ಲ ಯಾಕೆ ಮಾಡಬಾರ್ದು ಅಂತ ಥಿಂಕ್ ಮಾಡಿ, ನಮ್ಮ ತೋಟ ಒಂದು 4 ಎಕರೆ ತೋಟ ಇದೆ, ತೆಂಗಿನ ತೋಟ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ತುಂಬ ಗ್ಯಾಪ್ ಇದೆ, 30 ಅಡಿ 30 ಅಡಿ ಗ್ಯಾಪ್ ಇದೆ ಒಂದು ಮರದಿಂದ ಒಂದು ಮರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ 30 ಅಡಿ ಗ್ಯಾಪಲ್ಲಿ ಸುಮ್ಮನೆ ಖಾಲಿ ವೇಸ್ಟ್ ಆಗಿರೋ ಜಾಗ, ಅದರಲ್ಲಿ ಇಂಟರ್ಕ್ರಾಫ್ಟ್ ಅಂತ ಒಂದು ಇಂಟರ್ಕ್ರಾಫ್ಟ್ ಮಾಡೋಣ, ಅದರಲ್ಲಿ ಯಾಕೆ ಬರಲ್ಲ ಒಂದ್ಸರಿ ಟ್ರಯಲ್ ನೋಡೋಣ ಅಂದ್ಬಿಟ್ಟು ಹಾಕ್ದಾಗ ತುಂಬ ಚೆನ್ನಾಗಿ ಬಂದಿದೆ.
ವೇಸ್ಟ್ ಆಗಿದೆ. ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಒಂದು ವರ್ಷದ ಗಿಡ, ಇದು ಒಂದು ವರ್ಷದ ಗಿಡ ನೋಡಿ, ಇದು
ಒಂದು ವರ್ಷದ. ಹಾಂ
ಒಂದು ವರ್ಷ ಆಗಿದೆ.
ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಒಂದು ಗಿಡದಲ್ಲೇ ಅಷ್ಟು ಆದಾಯ ಇರಬೇಕಾದ್ರೆ ರೈತರಿಗೆ ಈಗ 4 ಎಕರೆ ಮಾಡೋದು ತುಂಬ ಆದಾಯ ಇದೆ ಈ ಗಿಡದಲ್ಲಿ.
ಹ್ಞೂ ಹಾಂ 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 ಒಳ್ಳೇದು ಒಳ್ಳೇದು.
ಹೌದು.
ಈ ಒಂದು ಗಿಡ ಬೆಳಿಬೇಕಾದ್ರೆ ಯಾವ ಮಣ್ಣು ಇದಕ್ಕೆ ಸೂಕ್ತ ಆಗುತ್ತೆ?
ಇದಕ್ಕೆ ಮಣ್ಣು ಅಂದರೆ ಜೇಡಿ ಮಣ್ಣು, ಜೇಡಿ ಮಣ್ಣು ಆಗಲ್ಲ, ಜೇಡಿ ಮಣ್ಣು ಆಗಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಕೆಂಪು ಮಿಶ್ರಿತ, ಅಂದರೆ ನೀರು ಹಿಂಗ್ಬೇಕು, ಎಷ್ಟೇ ಮಳೆ ಬಂದರೂ ನೀರು ಕುಡ್ಕೋಬೇಕು, ನೀರು ಸ್ಟಾಕ್ ಆಗ್ಬಾರ್ದು, ನಿಲ್ಬಾರ್ದು, ಗಿಡ ಸಾಯುತ್ತೆ.
ಕೆಂಪು ಮಣ್ಣು ಅಂತ ಹೇಳ್ತಾರೆ. ಹ್ಞೂ ಹ್ಞೂ ಹಿಂಗ್ಬೇಕು. ಸ್ಟಾಕ್ ಆಯ್ತು ಅಂದರೆ ಗಿಡ ಹೋಗ್ಬಿಡುತ್ತೆ. ಹ್ಞೂ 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 ಆ ರೀತಿಯಲ್ಲಿ ನಾವು ಜಾಸ್ತಿ ನೀರು ಆ ಒಂದು ಬುಡದಲ್ಲಿ ನಿಂತ್ಕೊಳ್ಳದೇ ಇರೋ ಥರ ನಾವು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಅದನ್ನ ನೋಡ್ಕೋಬೇಕು.
ಕೆಂಪು ಮಣ್ಣು, ಮರಳು ಮಿಕ್ಸ್.
ಹಾಂ ಹಾಂ. ಈ ಗಿಡಗಳನ್ನ ನೀವು ಎಲ್ಲಿಂದ ತಂದ್ರಿ?
ಇದನ್ನ ನಾವು ಫಸ್ಟ್ ಒಂದು ಗಿಡ ಟ್ರಯಲ್ ಅಂದರೆ ನಮ್ಮ ಫ್ರೆಂಡ್ ಇಸ್ಕೊ ಬಂದಿರೋದು ಮಡಿಕೇರಿಯಿಂದ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಗಿಡ ನರ್ಸರಿ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಯೂಟ್ಯೂಬಲ್ಲಿ ಇದು ಕೊಳ್ಳೇಗಾಲ ತಾಲೂಕು ಕುಂತೂರು ಮೋಳೆ ಅಂತ ಒಂದು ಯೂಟ್ಯೂಬಲ್ಲಿ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ನೋಡಿದಾಗ ತಗೋಬೇಕು, ಅವರು ತುಂಬ ಗಿಡಗಳು ನರ್ಸರಿ ಮಾಡಿದರು.
ಹ್ಞೂ
ಅವ್ರ ಹತ್ರ ಹೋಗಿ ಕೇಳಿದಾಗ ಇಲ್ಲ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಅಲ್ಲಿ ತಂದಂಥ ಗಿಡಗಳನ್ನ ನೀವು ಇಲ್ಲಿ ಹೇಗೆ ನೆಟ್ಟಿದ್ರಿ, ಯಾವ ರೀತಿ ಎಲ್ಲ ಮಾಡಿದ್ರಿ ಇದಕ್ಕೆ?
ಅಲ್ಲಿ ತಂದೆ. ಈಗ ಇದನ್ನ ನಂದು ಆಲ್ರೆಡಿ ತೆಂಗು 30-30 ಇದೆ ಗ್ಯಾಪು.
ಹ್ಞೂ
ಅಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ 30 ಅಡಿ ಗ್ಯಾಪ್ ಇರೋದ್ರಿಂದ ನಾನು ಸೆಂಟ್ರಿಗೆ ಮಾಡಿದೆ.
ಹ್ಞೂ ಹ್ಞೂ
15 ಅಡಿ 15 ಅಡಿಗೆ ಒಂದೊಂದು ಗಿಡ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
2 ಅಡಿ 2 ಅಡಿ ಗ್ಯಾಪು ಅಂದರೆ ಗುಂಡಿ ತೋಡಿ ಕೆಳಗಡೆ 1 ಅಡಿ ಸಬ್ ಮಾಡಿರೋದು, ಅಂದರೆ ಫ್ರೀ ಮಾಡಿರೋದು ಮಣ್ಣು.
ಗುಂಡಿ ತೋಡಿ. ಹಾಂ
ಯಾಕಂದರೆ ಬೇರು ಈಸಿಯಾಗಿ ಡೆವಲಪ್ ಆಗೋಕ್ಕೋಸ್ಕರ 1 ಅಡಿ ಮಣ್ಣು ಲೂಸ್ ಮಾಡಿದ್ದೀನಿ.
ಹ್ಞೂ ಹಾಂ ಹಾಂ ಯೂಸ್ ಮಾಡಿ ಮಾಡಿದ್ದೀರಿ. ಹಾಂ ಹಾಂ, ಓಕೆ ಓಕೆ. ಈ ಗಿಡಗಳಿಗೆ ನೀವು ನೀರೆಲ್ಲ ಹೇಗೆ ಕೊಡ್ತೀರಿ?
ನೀರೆಲ್ಲ ಇದು ಡ್ರಿಪ್ ಮಾಡಿದ್ದೀವಿ ಈಗ.
ಹ್ಞೂ
ಇಂಡಿವಿಜುವಲ್ ಆಗಿ ಡ್ರಿಪ್ ಮಾಡಿ ಇಂಡಿವಿಜುವಲ್ ಆಗಿ ಒಂದೊಂದು ಗಿಡಕ್ಕೂ ಒಂದೊಂದು ವಾಲ್ಗೇಟ್ ಮಾಡಿ ಇಂಡಿವಿಜುವಲ್ ಆಗಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು 10 ಲೀಟ್ರ್ ನೀರು ಕೊಡ್ತೀವಿ ಒಂದು 3 ಡೇಸ್ಗೆ ಒಂದು ಸಾರಿ.
ಹಾಂ, ಅಂದರೆ ಡೈಲಿ 2 ಟೈಮ್ಸ್ ಕೊಡಬೇಕಾಗತ್ತಾ ನೀರು?
ಏನಿಲ್ಲ ಏನಿಲ್ಲ ಇಲ್ಲ, 3 ದಿನಕ್ಕೆ ಒಂದ್ಸರಿ ಕೊಟ್ಟರೆ ಸಾಕು.
ಹಾಂ.
ಬಟ್ ಗಿಡ ಒಣಗಿಸ್ಬಾರ್ದು ಅಷ್ಟೇ, ಬಾಡಿಸ್ಬಾರ್ದು.
ಹ್ಞೂ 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 ಬಿಸಿಲೇನಾದ್ರು ಜಾಸ್ತಿ ಇತ್ತಂದ್ರೂ ಕೂಡ ಈ ಗಿಡ ಚೆನ್ನಾಗಿ ಬೆಳೀತದ?
ಇದು ಆ್ಯಕ್ಚುಲಿ ಇದು 40 ಡಿಗ್ರಿವರೆಗೆ ತಡ್ಕೊಳ್ಳುತ್ತೆ ಉಷ್ಣಾಂಶ.
40 ಡಿಗ್ರಿವರೆಗೂ ತಡೆಯುತ್ತೆ.
40 ಡಿಗ್ರಿ ಒಳಗೆ ತಡ್ಕೊಳ್ಳುತ್ತೆ.
ಹಾಂ.
ಗುಲ್ಬರ್ಗ, ಬಿಜಾಪುರ ಆ ಸೈಡೆಲ್ಲ ಆಲ್ರೆಡಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾಕಂದರೆ ಇದು ಪ್ಲಾಂಟೇಶನ್ ಮಾಡಬೇಕಾದ್ರೆ ಜೂನ್ ಜುಲೈಲಿ ಮಾಡಿದ್ರೆ ತುಂಬ ಉತ್ತಮ.
ಹ್ಞೂ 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 ಹ್ಞೂ
ಯಾಕಂದರೆ ಮಳೆ ಬರ್ತಾ ಇರುತ್ತೆ, ಗಿಡ ಒಣಗಲ್ಲ. ನೀವು ಡಿಸೆಂಬರಲ್ಲೂ ಮಾಡ್ಬೋದು, ಅದಕ್ಕೇನು ಕವರ್ ಮಾಡಬೇಕು.
ಹ್ಞೂ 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 ಒಂದು ಎಕರೆನಲ್ಲಿ ನೀವು ಈ ಥರ ಗಿಡಗಳನ್ನು ಎಷ್ಟು ನೆಡ್ಬೋದು?
ಒಂದು ಎಕರೆಯಲ್ಲಿ ಬರೀ ಇಂಡಿವಿಜುವಲ್ ಆಗಿ ಇದು ಬಟರ್ ಫ್ರೂಟೇ ನೆಡ್ತೀನಂದರೆ 180 ಗಿಡದಿಂದ 190 ಗಿಡ ನೆಡ್ಬೋದು.
ಹ್ಞೂ
ಈಗ ನಂದು ತೆಂಗಿರೋದ್ರಿಂದ ಒಂದು ಎಕರೆಗೆ ತೆಂಗು 40 ಇದೆ, ಇದು 120 ಇದೆ.
ಹ್ಞೂ ಈಗ ತೆಂಗು ಮಧ್ಯದಲ್ಲಿ ಇರೋದ್ರಿಂದ ಬೆಳೆ ಚೆನ್ನಾಗಿ ಬರುತ್ತಾ ಅಥವಾ ಸ್ವಲ್ಪ ಕಡಿಮೆ ಆಗುತ್ತೆ ಇಳುವರಿ ಅನ್ನೋದು?
ಇಳುವರಿ ಏನು ಕಡಿಮೆ ಇಲ್ಲ. ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ವೆದರು ಬೇಕು.
ಹ್ಞೂ
ವೆದರ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ವೆದರು ಮೇಂಟೈನ್ ಉತ್ತಮ.
ಹ್ಞೂ ಹ್ಞೂ ಗಿಡ ನೆಟ್ಟ ಮೇಲೆ ಇದಕ್ಕೆ ಪೋಷಣೆ ಅಂತ ಏನು ಮಾಡ್ತೀರಿ?
ಪೋಸ್ಟೇ ಅಂತ ಕೊಟ್ಟಿಗೆ ಗೊಬ್ಬರ ಮೇನು.
ಕೊಟ್ಟಿಗೆ ಗೊಬ್ಬರ ಕೊಡ್ತೀರಿ. ಹ್ಞೂ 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 ಹ್ಞೂ
ಕೊಟ್ಟಿಗೆ ಗೊಬ್ಬರ ಮುಂದೆ ಏನಿಲ್ಲ, ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ ಸಾಕು.
ಈ ಗಿಡಗಳಿಗೆ ಯಾವ್ದಾದ್ರು ರೋಗಗಳೇನಾದ್ರು ಬರುತ್ತಾ?
ಸದ್ಯಕ್ಕೆ ಯಾವುದೇ ರೋಗ ಬಂದಿಲ್ಲ.
ಹ್ಞೂ
ಯಾಕಂದರೆ ಇದು ನಮ್ಮದು ಹೊಸ್ತಿರೋದ್ರಿಂದ ಸದ್ಯಕ್ಕೆ ಏನು ತೊಂದರೆ ಇಲ್ಲ.
ಈ ರೀತಿ ಒಂದು ಬಟರ್ ಫ್ರೂಟ್ ಗಿಡದಲ್ಲಿ ಎಷ್ಟು ಥರದ ವೆರೈಟಿ ಬರುತ್ತೆ, ಎಷ್ಟು ವಿಧಗಳು ಬರುತ್ತೆ ಇದರಲ್ಲಿ?
ಇದಕ್ಕೆ ವೆರೈಟಿ ಅಂತ ಅಲ್ಲ, ಈಗ ಟ್ರೆಂಡಲ್ಲಿ ಇರೋದು ಆಶ್ ಅಂತ. ಆಶು ನಮ್ಮಲ್ಲಿ ಎಲ್ಲೋ ಮೈಸೂರಲ್ಲಿ ಒಂದ್ ಕಡೆ ಬಂದಿದೆಯಂತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಟ್ರಯಲ್ ಮಾಡಿಲ್ಲ, ಯಾಕಂದ್ರೆ ತುಂಬಾ ಕಾಸ್ಟ್ಲಿ ಗಿಡ.
ಹ್ಞೂ
1,500ರಿಂದ 2,000 ರೂಪಾಯಿ ಹೇಳ್ತಾರೆ ಒಂದು ಗಿಡನ.
ಹ್ಞೂ
ಅದನ್ನ ಟ್ರಯಲ್ ಮಾಡಿಲ್ಲ.
ಹ್ಞೂ
ಇದು bulb design, bulb same bulb ಇಲ್ವಾ, ಆ ಬಲ್ಪ್ ವೆರೈಟಿ.
ಹಾಂ, ಆ ರೀತಿ ಬಲ್ಪು ಮತ್ತು ಇನ್ನೊಂದು ಬಲೂನ್ ಟೈಪ್ ಅಂತ ಬರುತ್ತೆ.
ಹಾಂ, ಬಲೂನ್ ಟೈಪ್.
ಹೌದು. ಈಗ ಯಾವ ಟೈಪ್ ಗಿಡಕ್ಕೆ ಜಾಸ್ತಿ ಹೆಚ್ಚು ಬೆಲೆ ಸಿಗುತ್ತೆ ಇಲ್ಲಿ ನಮ್ಮ ಕೋಲಾರ್ಗೆ?
ಈಗ ಇರೋದ್ರಲ್ಲಿ ಬಲ್ಪ್ ವೆರೈಟಿಗೆ ತುಂಬಾ ಬಲೂನ್ಗೆ.
ಬಲ್ಪು ಮತ್ತು ಬಲೂನ್ಗೆ ಜಾಸ್ತಿ ಸಿಗುತ್ತೆ. ಹಾಂ ಹಾಂ ಹಾಂ.
ಗಿಡಗಳಿಗೆ ಯಾವ ರೀತಿಯಾದ ಒಂದು ಗೊಬ್ಬರ ಹಾಕ್ತೀರಿ ನೀವು? ಯಾವ ರೀತಿಯಲ್ಲಿ ಯಾವ ಟೈಮಲ್ಲಿ ಹಾಕ್ತೀರಿ?
ಈಗ ಜೂನಲ್ಲಿ ವ್ಯವಸಾಯ ಮಾಡಿದ್ರೆ ತುಂಬ ಉತ್ತಮ, ಯಾಕಂದರೆ ಮಳೆ ಎಲ್ಲ ಚೆನ್ನಾಗಿ ಸಮೃದ್ಧವಾಗಿ ಆಗ್ತಾ ಇರುತ್ತೆ.
ಹ್ಞೂ
ಯಾವುದೇ ಗೊಬ್ಬರ ಹಾಕಿದ್ರು ಮೇಲಿಂದ ನೀರು ಬಂದಾಗ ಬೇರೆ ತನಕ ಹೋಗುತ್ತೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ತುಂಬ ಉತ್ತಮ.
ಹಾಂ
ಜೂನಿಂದ ಸ್ಟಾರ್ಟ್ ಮಾಡಬೇಕು, 2 ತಿಂಗಳು ವ್ಯವಸಾಯ ಮಾಡಬೇಕು ಚೆನ್ನಾಗಿ.
ಹಾಂ ಹಾಂ. ಈ ಒಂದು ಗಿಡ ನೆಟ್ಟು ನಿಮಗೆ ಎಷ್ಟು ವರ್ಷ ಆಗಿರ್ಬೋದು?
ಈ ಗಿಡ ನೆಟ್ಟು 1 ವರ್ಷ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಹಾಂ. ಒಂದು ವರ್ಷದ ಗಿಡ ಇಷ್ಟು ದೊಡ್ಡದಾಗಿ ಬೆಳೆದಿಲ್ಲ ಅಂತ ಕೆಲವರು ಹೇಳ್ತಾರೆ. ಅದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈ ಒಂದು ಮಣ್ಣಿಗೆ ಈ ಒಂದು ವರ್ಷಕ್ಕೆ ಒಂದೇ ವರ್ಷಕ್ಕೆ ಈ ರೀತಿಯಲ್ಲಿ ಬೆಳೆದಿದ್ರೆ ಅಂತಾರೆ.
ಸೂಪರಾಗಿ ಬಂದಿದೆ ಸರ್.
ಏನೆಲ್ಲ ತುಂಬಾನೇ ಇದಕ್ಕೆ ಪೋಷಣೆ ಮಾಡಿದ್ರಿ ಅಂತ ಆಯ್ತು.
ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಪ್ಲಸ್ ನಾವು ರೇಷ್ಮೆ ಮಾಡ್ತೀವಿ.
ಹ್ಞೂ ಹ್ಞೂ
ಆ ರೇಷ್ಮೆಲಿ ಬರೋದು ಲಾಸ್ಟಲ್ಲಿ ಗೊಬ್ಬರ ಒಂದು ಅದ್ರದ್ದು ಪಿಕ್ಕಿ ಅಂತ ಬರುತ್ತೆ, ಅದನ್ನು ಪ್ರತಿ ಬೆಳೆಲೂ ಸ್ವಲ್ಪ ಸ್ವಲ್ಪ ಅದು DAPಗಿಂತ ಸ್ಟ್ರಾಂಗು, ಅದನ್ನು ಹಾಕ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ.
Organic super.
ಈಗ ಇನ್ನು ಎಷ್ಟು ವರ್ಷಕ್ಕೆ ಇದು ಫಸಲು ಕೊಡುತ್ತೆ ನಮಗೆ?
ಇದು ಒಂದು ಕೆಲವೊಂದು ಗಿಡ ನೆಕ್ಸ್ಟ್ ಇಯರ್ ಫ್ಲವರಿಂಗ್ ಆಗ್ಬೋದು, ಯಾಕಂದರೆ 2 ವರ್ಷ, 2.5 ವರ್ಷ, 3 ವರ್ಷ ಕೇಳಿದ್ದಾರೆ.
ಹ್ಞೂ ಹ್ಞೂ.
ಬಟ್ ನಮ್ಮದು ತುಂಬ ಚೆನ್ನಾಗಿ ಬಂದಿರೋದ್ರಿಂದ ನೆಕ್ಸ್ಟ್ ಇಯರು ಒಂದು 30-40% ಫ್ಲವರಿಂಗ್ ಆಗುತ್ತೆ.
ಈಗ ಈ ಗಿಡದಲ್ಲಿ ಬಿಡುವಂಥ ಹಣ್ಣುಗಳು ಎಷ್ಟು ತೂಕ ಬರುತ್ತೆ? ಮಿನಿಮಮ್ ಮ್ಯಾಕ್ಸಿಮಮ್ ಎಷ್ಟು ಬರುತ್ತೆ? ಎಷ್ಟು ಗ್ರಾಮ್ ಬರುತ್ತೆ?
ಇವಾಗ ತುಂಬ ಚೆನ್ನಾಗಿರೋದ್ರಿಂದ ನಾನು ನೋಡಿರೋ ಕಡೆ ಅಂದರೆ ಒಂದು ಅರ್ಧ kg 600 gram ತನಕನೂ ಬಂದಿದೆ ಹಣ್ಣು.
600 ಗ್ರಾಮ್ವರೆಗೂ ಹತ್ರ ಬಂದಿದೆ.
ಒಂದು 300 ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
ಡಿಪೆಂಡ್ ನೀವು ಹೆಂಗೆ ಬೆಳೆ ಯಾವ ಥರ ಗಿಡ ನೋಡ್ತೀರ ಅದ್ರ ಮೇಲೆ ಇಳುವರಿ ಬರುತ್ತೆ ಅಷ್ಟೆ.
ಹೌದೌದು. ಇದು ವರ್ಷಕ್ಕೆ ಎಷ್ಟು ಫಸಲು ಬರುತ್ತೆ? ಎಷ್ಟು ಬೆಳೆ ಬೆಳಿಬೋದು ನಾವು?
ಇದು ಮಾವು ಥರ ಒಂದು ವರ್ಷಕ್ಕೆ ಒಂದು ಸರಿ ಬರಲ್ಲ, ಇದು 2 ವರ್ಷ ಬರುತ್ತೆ. 2 ಅಂದರೆ ವರ್ಷಕ್ಕೆ 2 ಸರಿ ಬರೋದ್ರಿಂದ ತುಂಬ ಆದಾಯಕರ.
ಹಾಂ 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 ಹಾಂ.
2 ಸರಿ ಫ್ಲವರಿಂಗ್ ಆಗುತ್ತೆ.
ಒಟ್ಟಿನಲ್ಲಿ ಒಂದು ವರ್ಷಕ್ಕೆ ಎಷ್ಟು ಬೆಳೆ ಬೆಳಿಬೋದು ಇದರಲ್ಲಿ?
ಎರಡು ಸರಿ ಬರುತ್ತೆ.
2 ಸರಿ ಬರುತ್ತೆ. ಹಾಂ ಹಾಂ.
ಎರಡು ಬೆಳೆ ಸರ್.
ಯಾವ್ಯಾವ ಟೈಮಲ್ಲಿ ಬರುತ್ತೆ?
ಇದು ಸೇಮ್ ಮಾವು ಟೈಮಲ್ಲಿ ಒಂದು ಸಾರಿ, ಈಗ ಒಂದು ಆಗಸ್ಟಲ್ಲಿ ಒಂದು ಸಾರಿ ಫ್ಲವರಿಂಗ್ ಆಗುತ್ತೆ.
ಹ್ಞೂ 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 ಹ್ಞೂ. ಈ ಒಂದು ಹಣ್ಣು ಬೆಳೆದ್ರೆ ನಮ್ಮ ರೈತರು ಅವ್ರಿಗೆ ಸೂಕ್ತವಾದ ಒಂದು ಮಾರುಕಟ್ಟೆ ಇದೆಯಾ?
ಮಾರ್ಕೆಟ್ ಇವಾಗ ನರ್ಸರಿ ಅವರೇ ತಗೊಂಡು ಅವರೇ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಹಾಂ.
ಈಗ ನಾವು ಬೆಂಗಳೂರು ಇದೆಯಲ್ಲ,
ಸಪೋಸ್ ನೀವೇನಾದ್ರು ಬೆಳೆದ್ರೆ ಈಗ ನೀವೆಲ್ಲರೂ ತಗೊಂಡೋಗಿ ಈಗ ಬೆಂಗಳೂರು ತಗೊಂಡೋಗಿ ಹಾಕ್ಬೇಕಾ ಅಥವಾ ನೀವೇ ತಗೊಂಡೋಗಿ ಹಾಕ್ಬೇಕಾ, ಅವರೇ ಬಂದು ತಗೊಂಡೋಗ್ತಾರಾ?
ಇವಾಗ ಪ್ರೆಸೆಂಟು ಇದು ಕಡಿಮೆ ಬೆಳೆ ಇರೋದ್ರಿಂದ ನಾವು ಬರೀ ಜ್ಯೂಸ್ ಅಂಗಡಿಗೆ ಸಪ್ಲೈ ಮಾಡ್ಕೊಂಡ್ರೆ ಸಾಕು,
ಹ್ಞೂ. ಜ್ಯೂಸ್ ಅಂಗಡಿಗೆ ಸಪ್ಲೈ ಮಾಡಿದ್ರೆ. ಹಾಂ ಹಾಂ ಹ್ಞೂ ಹ್ಞೂ.
ತುಂಬ ಬೇಡಿಕೆ ಇದೆ ಸರ್.
ಒಂದು ಗಿಡದಲ್ಲಿ ಸ್ಟಾರ್ಟಿಂಗು ಎಷ್ಟು kg ಹಣ್ಣುಗಳನ್ನ ನಾವು ಪಡಿಬೋದು?
ಈ ಡಿಪೆಂಡ್ ಡೆವಲಪ್ ಗಿಡ ಯಾವ ಥರ ಡೆವಲಪ್ ಇರುತ್ತೆ. ಮಿನಿಮಮ್ ಒಂದು 15 kg start ಆಗುತ್ತೆ.
15 kg. ಅಂದರೆ ಈ ರೀತಿ ಸಂಪದಾಗಿ ಚೆನ್ನಾಗಿ ಬೆಳೆದಿರೋ ಗಿಡಗಳಾದರೆ
ಈ ಥರ ಇದ್ದರೆ ಸರ್
ಒಂದು 15 kg,
ಒಂದು 15-30
ಒಂದು 30 kg
15-20 kg ಅಂದರೆ ಇಯರ್
kgವರೆಗೂ ಕೂಡ ಬೆಳಿಬೋದು.
30 kg ಹೋಗುತ್ತೆ ಸರ್.
ಬೈ ಇಯರ್ ಬೈ ಅದು ಜಾಸ್ತಿ ಆಗ್ತಾ ಇರುತ್ತೆ.
ಹಾಂ, ಇಯರ್ ಬೈ ಇಯರ್ ಬೈ ಜಾಸ್ತಿ ಆಗ್ತಾ ಇರ್ತದೆ.
ಗಿಡ ಯಾವ ಥರ ದೊಡ್ಡದಾಗುತ್ತೆ, ಅದಕ್ಕೆ ಅದು ಶಕ್ತಿ ಬೇಕಲ್ಲ ಹೊರಕ್ಕೆ, ಅದು ಡಿಪೆಂಡ್ ಆಗುತ್ತೆ ಗಿಡದ ಡೆವಲಪ್ಮೆಂಟ್ ಮೇಲೆ.
ಹಾಂ ಹಾಂ ಹ್ಞೂ ಹಾಂ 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 ಹ್ಞೂ. 1 kg ಈಗ ಬಟರ್ ಫ್ರೂಟು ನಾವು ಹೊರಗಡೆ ತಗೊಳ್ತೀವಿ ಅಂದರೆ ಎಷ್ಟಾಗ್ಬೋದು?
ಇವಾಗ ಮೊನ್ನೆ ನಾನು ಕೇಳಿದಾಗ 180 ರೂಪಾಯಿ ಆಲ್ರೆಡಿ ಮಾರ್ಕೆಟಲ್ಲಿ ಇರೋದು, ಅದು 300 ರೂಪಾಯಿ ತನಕನೂ ಹೋಗುತ್ತೆ ಆಫ್ ಸೀಸನಲ್ಲಿ.
ಹ್ಞೂ ಹಾಂ ಹ್ಞೂ.
100 ರೂಪಾಯಿಂದನೂ ಸೀಸನಲ್ಲಿ 100 ರೂಪಾಯಿ ಅಂದರೆ ಜಾಸ್ತಿ ಬಂದರೆ 100 ರೂಪಾಯಿ.
ಯಾವ ಯಾವ ಸೀಸನಲ್ಲಿ ಜಾಸ್ತಿ ಆಗುತ್ತೆ?
ಬೇಸಿಗೆಯಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ, ಯಾಕಂದರೆ ಜ್ಯೂಸ್ ಎಲ್ಲ ಚೆನ್ನಾಗಿ ಇದಾಗುತ್ತಲ್ಲ,
ಹಾಂ, ಜ್ಯೂಸ್ ಮಾಡಿ ಕುಡಿತಾರೆ ಇದನ್ನು. ಹಾಂ
ಹೌದು ಸರ್.
ಜ್ಯೂಸು ಫೇಸ್
ಹ್ಞೂ ಹ್ಞೂ
ಫೇಸ್ ವಾಶ್ ಸಿಗುತ್ತೆ, ಆಯಿಲ್.
ಇನ್ನು ಸುಮಾರು ಪ್ರಾಡಕ್ಟ್ ಮಾಡ್ತಾರೆ ಇದರಲ್ಲಿ.
ಫೇಸ್ ವಾಶ್ಗೆ ಯೂಸ್ ಮಾಡ್ತಾರಾ? ಹಾಂ, ಆಯಿಲ್.
ಮೈಸೂರಲ್ಲೆಲ್ಲ ಫ್ಯಾಕ್ಟ್ರಿ ಓಪನ್ ಆಗಿದೆ ಸರ್ ಇದೆಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ತುಂಬ ಇನ್ನೂ ಸಖತ್ ಬೇಡಿಕೆ ಇದೆ.
ಹಾಂ, ಇದನ್ನ ಈಗ ಬಟರ್ ಫ್ರೂಟನ್ನು ನಾವು ತಗೊಂಡು ಜ್ಯೂಸ್ ಕುಡಿಯೋದ್ರಿಂದ ಅಥವಾ ಬೇರೆ ನೀವೇ ಹೇಳಿದ್ರಲ್ಲ, ಅದ್ರ ಏನೇನೆಲ್ಲ ನಮಗೆ ದೇಹಕ್ಕೆ ಏನೇನೆಲ್ಲ ಒಂದು ಪೋಷಕಾಂಶ ಸಿಗುತ್ತೆ?
ಇವಾಗ ತುಂಬ ಈಗ ಜನರ ದುಡ್ಡಿದೆ,
ಹೆಲ್ತ್ಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯ ಕೇಳ್ತಾ ಇದಾರೆ. ಆರೋಗ್ಯಕ್ಕೋಸ್ಕರ ಇವಾಗೆಲ್ಲ ಜನ ಎಲ್ಲ ಫ್ರೂಟ್ಸು ಇದಕ್ಕೆ ಹೋಗ್ತಾ ಇದಾರೆ ತುಂಬ.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ನೀವು ಗೊತ್ತಿರಂಗೆ ಆರೋಗ್ಯ ಎಲ್ಲ ಏರುಪೇರು 30 ವರ್ಷ 40 ವರ್ಷಕ್ಕೆ.
ಹ್ಞೂ. ಹೌದೌದು.
ಅದರಿಂದ ಇದು butter fruit ತುಂಬ ವಿಟಮಿನ್ ಇದೆ, ಅದಕ್ಕೆ ತುಂಬ ಜನ ಲೈಕ್ ಮಾಡ್ತಾರೆ ಈ ಜ್ಯೂಸ್ನ.
ಹ್ಞೂ ಹ್ಞೂ. ಹಾಗಾದ್ರೆ ನೀವು ಹೇಳೋ ಪ್ರಕಾರ ಈ ಒಂದು ಬಟರ್ ಫ್ರೂಟು ಅಥವಾ ಬೆಣ್ಣೆಹಣ್ಣನ್ನು ನಾವು ಪ್ರತಿಯೊಬ್ಬ ರೈತರು ಕೂಡ ಬೆಳೆದ್ರೆ ಯಾವುದೇ ಥರ ನಷ್ಟ ಆಗಲ್ಲ ಅಂತ ಹೇಳ್ತೀರಾ?
ಇದು ನಮ್ಮ ಇಂಡಿಯಾದಲ್ಲಿ ಒಂದು 10% ಅಷ್ಟೇ ಬೆಳೀತಾ ಇರುವಂಥ, 10% ಇರ್ಬೋದು.
ಹ್ಞೂ, ಬೆಳೀತಾ ಇರುವಂಥ ರೈತರು. ಹ್ಞೂ. ಈಗ ಸಾಕಷ್ಟು ರೈತರುಗಳು ನಾವು ಅದನ್ನ ಬೆಳೆದ್ವಿ ಇದನ್ನ ಬೆಳೆದ್ವಿ, ತುಂಬ ಲಾಸ್ ಆಯಿತು, ನಾವು ವ್ಯವಸಾಯ ಬಿಟ್ಬಿಡ್ಬೇಕು, ಯಾವ್ದಾರ ಒಂದು ಅಂಗಡಿ ಮುಕ್ಕಟ್ಟು ಮಾಡ್ಕೊಂಡು ಒಂದು business ಮಾಡ್ಕೊಂಡು ಹೋಗೋಣ ಬೇಡ ಅಂದ್ಬಿಟ್ಟು ಕೆಲವರೆಲ್ಲ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಸಿಟಿಗಳು ಸೇರ್ಕೊಳ್ತಾ ಇದ್ದಾರೆ.
ವ್ಯವಸಾಯದಲ್ಲಿ ಲಾಸ್ ಇಲ್ಲ, ಟೆಕ್ನಿಕಲ್ ಆಗಿ ವ್ಯವಸಾಯ ಮಾಡಬೇಕು.
ಹ್ಞೂ, ಟೆಕ್ನಿಕಲ್ ಆಗಿ ಮಾಡ್ಬೇಕು ಅಂದ್ರೆ ನಿಮ್ಮ ರೀತಿಯಲ್ಲಿ ಮಾಡ್ಬೇಕಾಗತ್ತೆ. ಹ್ಞೂ
ವ್ಯವಸಾಯದಲ್ಲಿ ಯಾವ ಅಫಿಷಿಯಲ್ಸ್ಗೆ ಏನು ಕಡಿಮೆ ಇಲ್ಲ.
ಹ್ಞೂ
ಟೆಕ್ನಿಕಲ್ ಆಗಿ ವ್ಯವಸಾಯ ಮಾಡಿದ್ರೆ ಇದ್ರಂಥ ಆದಾಯ ಅದರಲ್ಲಿ ಇಲ್ಲ.
ಹ್ಞೂ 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 ಹ್ಞೂ
ಯಾರ್ದೋ ಒಂದು ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋದಕ್ಕೆ, ಇಲ್ಲಿ ನಮ್ಮ ಜಮೀನಲ್ಲಿ ನಾವು ಕೆಲಸ ಮಾಡೋದಕ್ಕೂ ಡಿಪೆಂಡ್ ತುಂಬ ವ್ಯತ್ಯಾಸ ಇದೆ.
ಹ್ಞೂ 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 ಹ್ಞೂ
ನಮ್ಗೆ ತೃಪ್ತಿ ಇದೆ, ನಮ್ಮ ಜಮೀನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ.
ಹ್ಞೂ. ಈ ಒಂದು ಗಿಡ ನೀವು ಎಲ್ಲಿಂದ ತಗೊಬಂದ್ರಿ ಮತ್ತೆ ಅವ್ರನ್ನ ನೀವು ಪರಿಚಯ ಮಾಡ್ಕೊಡ್ತೀರಾ? ಈಗ ಬಂದಿದ್ದಾರೆ ಅಂತ ಹೇಳಿದ್ರಿ, ಯಾರು ಅವ್ರು? ಇವ್ರೇನಾ?
ಇವರೇ ಶಿವರಾಜ್ ಅಂತ, ಇವ್ರ ನರ್ಸರಿ ಇದೆ, ಕೊಳ್ಳೇಗಾಲ ತಾಲೂಕು, ಕುಂತೂರು ಮಳೆ.
ಶಿವರಾಜ್ ಅಂತನಾ? ಹಾಂ ಹಾಂ ಹಾಂ. ಇಲ್ಲ ನಿಮ್ಮ ಕಡೆಯವರು ಅಂತ ಅನ್ಕೊಂಡೆ ಇವ್ರು. ಹಾಂ ಹಾಂ.
ಇವರು ನಾವು ಸ್ವಲ್ಪ ಗಿಡ ಏಟಾಗಿತ್ತು, ತಗೊಬನ್ನಿ ಅಂದೆ, ತಂದಿದ್ದಾರೆ.
ಕುಂತೂರು ಮಳೆ ಅಂತನಾ? ಹಾಂ. ಹ್ಞೂ ಹ್ಞೂ.
ಒಂದು 20 ಗಿಡ ತಂದಿದ್ದಾರೆ.
ಅಂದರೆ ಗಿಡ ಏನಾದರೂ ಏಟಾಯ್ತಾರು ಈಗ ತಂದಿರೋ ಸಂದರ್ಭದಲ್ಲಿ ಏನಾದ್ರು ಗಿಡಗಳು ಏನಾದ್ರು ಬಾಡೋದು ಅಂತಂದ್ರೆ ಅವರು ನಾವು
ಒಂದು ರೀಸನಬಲ್
ಹಾಂ,
ತಂದ್ರೆ ಫ್ರೀಯಾಗಿ ಕೊಡ್ತಾರಾ?
ರೇಟ್ ಕೊಡ್ತಾರೆ, ಏನೋ ಅವ್ರಿಗೂ
ಹಾಂ
ವಿಜೇಟ್ ಬರ್ತೀವಿ ಸರ್.
ಖರ್ಚು ಇದೆ, ಒಂದು ರೀಸನಬಲ್.
ಹಾಂ ಹಾಂ ಹಾಂ. ಹ್ಞೂ
ಯಾಕಂದರೆ ನಾವು ತುಂಬ ತೊಗೊಂಡಿದ್ದೀವಿ, ಹೆಚ್ಚು ಕಡಿಮೆ 500 ಗಿಡ ತೊಗೊಂಡಿರೋದ್ರಿಂದ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ.
ಹ್ಞೂ. ಹಾಂ. ಒಂದು ಗಿಡಕ್ಕೆ ಎಷ್ಟಾಗ್ಬೋದು ಬೆಲೆ?
ನಾನು ತಂದಿರೋದು ಅವ್ರಿಗೆ ಜಾಸ್ತಿ ತೊಗೊಂಡಿದ್ರಿಂದ 175 ರೂಪಾಯಿ ಹಾಕ್ಕೊಟ್ಟಿದ್ದೀನಿ.
175 ಒಂದು ಗಿಡಕ್ಕೆ.
500 ಗಿಡ ತೊಗೊಂಡಿದ್ದೀನಿ,
ಈಗ ಲಂಸಮ್ಗೆ ನೀವು 500 ಗಿಡ ತಗೊಂಡಿರೋದ್ರಿಂದ 175 ಹಾಕೊಟ್ಟಿದ್ರೆ, ಒಂದು ಸಿಂಗಲ್ ಬೇಕು ನನ್ನಂತವ್ನಿಗೆ ಏನೋ ತಗೊಳ್ತೀನಿ ಅಂತಂದ್ರೆ 250 300.
175 ರೂಪಾಯಿಗೆ ಹಾಕ್ಕೊಟ್ಟಿದ್ದೀನಿ. 250 ರೂಪಾಯಿ, 300 ರೂಪಾಯಿ ಈ ಥರ.
ಆಯಿತು
ಈಗ ಎಷ್ಟು ಥರದ ಗಿಡಗಳು ನೀವು ಇಟ್ಟಿದ್ದೀರಿ ನಿಮ್ಮ ನರ್ಸರಿನಲ್ಲಿ? ಇದೇ ಥರದ್ದು ಈಗ ಬಲ್ಬ್ ಟೈಪ್ ಅಂತ ಹೇಳಿದ್ರು, ಬಲೂನ್ ಟೈಪ್ ಅಂತ ಹೇಳಿದ್ರು, ಮತ್ತೆ ಆ್ಯಶ್ ಅಂತ ಯಾವುದೋ ಒಂದು ಹೇಳಿದ್ರು.
ಸರ್. ಬಲ್ಪು, ಹಾಂ, ಬಲ್ಪ್ ಇದೆ, ಬಲೂನ್ ಇದೆ.
ಎಷ್ಟು ಥರದ್ದು ಇದೆ ನಿಮ್ಮ ಹತ್ರ? ಬಲೂನ್ ಇದೆ.
ಹ್ಞೂ.
ಹಾಂ ಹಾಂ
ಮತ್ತು ಈಗ ಹೊಸ್ದಾಗಿ ಒಂದು ಸ್ವಲ್ಪ ಆಸ್ ವೆರೈಟಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ಅದು ನಾವು ಎಲ್ಲ ಕೇರಳದಿಂದ ತರಿಸಿ.
ಹ್ಞೂ. ಇದನ್ನು ನೀವು ಬೀಜ ತಂದು ಮಾಮೂಲಿ ಸಸಿ ಥರ ಬೆಳೆದು ಆಮೇಲೆ ಮಾಡ್ತೀರಾ ಹೇಗೆ?
ಈಗ ಬೀಜ ತಗೊಬಂದು
ಹಾಂ, ಗ್ರಾಫ್ಟ್.
ಹ್ಞೂ ಹ್ಞೂ
ಅದನ್ನ ಬೆಳೆಸಿ, ಇವಾಗ ಹೋಗಿ ಪ್ಲಾಂಟೇಶನ್ಗೆ ಹೋಗಿ ಚೆನ್ನಾಗಿರೋದು ಫ್ಲವರಿಂಗ್ ಆಯ್ತಾ ಇರೋದ್ರಿಂದ ಅದನ್ನ ಕಟ್ ಮಾಡಿಕೊಂಡು ಅದನ್ನ ಕಸಿ ಮಾಡಿ.
ಹ್ಞೂ ಹ್ಞೂ. ಕೆಲವ್ರು ಹೇಳ್ತಾ ಇದ್ರು ಈ ಒಂದು ಗಿಡಗಳಿಗೆ ಜಾಸ್ತಿ ಸ್ವಲ್ಪ ನೆರಳು ಕೊಡಬೇಕು, ಸ್ಟಾರ್ಟಿಂಗ್ ಒಂದು 2 ವರ್ಷದವರೆಗೂ ತುಂಬಾ ಮಗು ಥರ ನೋಡ್ಕೋಬೇಕು, ಆಮೇಲೆ ನಮಗೆ ಯಾವುದೇ ಥರ ರೋಗ ರುಜಿನಗಳು ಬರಲ್ಲ, ಚೆನ್ನಾಗಿ ನಡೆಯುತ್ತೆ ಅಂತ ಹೇಳ್ತಾ ಇದ್ರು.
ನೆರಳಂದ್ರೆ ಜೂನ್ ಜುಲೈಯಲ್ಲಿ ನೆಟ್ಟರೆ ನೆರಳು ಬೇಕಾಗಿಲ್ಲ.
ಹ್ಮ್
ಡಿಸೆಂಬರಲ್ಲಿ ನೆಟ್ಟಾಗ ತುಂಬ ಬಿಸಿಲು, ನಾವೇ
ಹ್ಮ್.
ಸ್ವಲ್ಪ ಬಿಸಿಲು ಇರುತ್ತಲ್ಲ ಸರ್.
ತಡಿಯೋಕ್ಕಾಗಲ್ಲ ಬಿಸಿಲು. ಅದರಿಂದ ಒಂದು 6 ತಿಂಗಳು ಅದಕ್ಕೆ ನೆರಳು ಕೊಡಬೇಕು.
ಕೆಲವರು ಇದಕ್ಕೆ ಮೆಶ್ ಕೂಡ ಯೂಸ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ನಾನು ಕೆಲವೊಂದು ಕಡೆ ಸರ್ಚ್ ಮಾಡಿ ನೋಡಿದ್ದೆ, ಮೆಶ್ ಯೂಸ್ ಮಾಡಿ ಸ್ಟಾರ್ಟಿಂಗ್ ಒಂದು ವರ್ಷದವರೆಗೆ ಮೆಶ್ ಯೂಸ್ ಮಾಡಿ ಆಮೇಲೆ ಮೆಸ್ ತೆಗಿತಾ ಇದ್ರು ಅಂತ ಹೇಳ್ತಾ ಇದ್ರು.
ಹ್ಞೂ.
ಇವಾಗ ನೋಡಿ, ನಾನು ಹೋದ ವರ್ಷ ಜೂನ್ ಜುಲೈಲಿ ನೆಟ್ಟಿರೋದು, ಒಂದು ನೆರಳು ಕೂಡ ಇದು ಕೊಟ್ಟಿಲ್ಲ, ಹಾಗೆ ಬಂದಿರೋದು,
ನೀವೇನು ಮೆಶ್ ಯೂಸ್ ಮಾಡಿಲ್ವಾ? ಹಾಂ. ಹ್ಞೂ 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 ಆದರೆ ಈಗ ಬಿಸಿಲಲ್ಲೇ ಆರಾಮಾಗಿ ಈ ರೀತಿಯಲ್ಲಿ
ಹಾಂ,
ಹಾಗೆ ಬಂದಿರೋದು ನೋಡಿ ಎಷ್ಟು
ಬೆಳೆದಿದೆ. ಹಾಂ ಹಾಂ.
ಚೆನ್ನಾಗಿದೆ ನೋಡಿ ಸರ್,
ಚೆನ್ನಾಗಿದೆ,
ಹ್ಞೂ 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 ಹ್ಞೂ
ನೀವೇ ನೋಡ್ತಾ ಇದ್ದೀರಲ್ಲ.
ಹಾಗೆ ಬಂದಿರೋದು.
ಹಾಂ, ತುಂಬ ಚೆನ್ನಾಗಿ ಬೆಳೆದಿದೆ, ನಾನು ನೋಡ್ತಾ ಇದ್ದೀನಿ.
ಹಾಂ.
ಅಂದರೆ ಈಗ ಒಂದು ವರ್ಷಕ್ಕೆ, ಒಂದು ವರ್ಷ ಒಂದು ತಿಂಗಳಿಗೆ ಈ ರೀತಿ ದೊಡ್ಡದಾಗಿ ಬೆಳೆದು ಗಿಡ ಅಂದರೆ ಇವರು ಜಾಸ್ತಿ ಪೋಷಣೆ
ಹ್ಮ್
ಹ್ಞೂ, ಯೋಚನೆ ಮಾಡಿ.
ಮಾಡಿದ್ದಾರೆ. ಏನು ಹುಳಿಂದ ಏನೋ ಗೊಬ್ಬರ ಬರುತ್ತೆ ಅಂದರೆ ಅದನ್ನು ಹಾಕಿರೋದ್ರಿಂದ ಇಷ್ಟು ಮಟ್ಟಿಗೆ ಬಂದಿದೆ ಅಂತ ನಾನು ಅನ್ಕೋತೀನಿ.
ಹೌದೌದೌದು.
ಈಗ ನೀವು ಆ ಗಿಡಗಳು ತಗೊಂಡಿದ್ರಲ್ವಾ, ಆ ಗಿಡಗಳಿಗೆ ಈಗ ಸಪೋಸ್ ಈಗ ನಮ್ಮ ಕಸ್ಟಮರ್ಗೆ, ನಮ್ಮ ಯಾರು ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇರುವಂಥ ವೀಕ್ಷಕರು ಏನಾದರೂ ಗಿಡಗಳು ಬೇಕು ಏನಾದ್ರು ಇಷ್ಟಪಟ್ಟರು ಅಂತಂದರೆ ನೀವು ಕೊಡ್ತೀರಾ?
ಹ್ಞೂ, ಕೊಡ್ತೀವಿ ಸರ್, ಖಂಡಿತ
ಅಂದರೆ ನಮ್ಮ ಒಂದು ವೀಕ್ಷಕರು, ನಮ್ಮ ರೈತರುಗಳು ಬಂದು ನಿಮ್ಮ ಹತ್ರನೇ ಬಂದು ತಗೋಬೇಕಾ ಅಥವಾ ನೀವೇ ಬಂದು ಆ ಒಂದು ತೋಟಕ್ಕೆ ಸಪ್ಲೈ ಮಾಡ್ತೀರಾ?
ಸರ್. ಅವರು ಹೆಂಗೆ ಹೇಳ್ತಾರೆ ಹಂಗೆ ಸ್ಪಾಟ್ ಡೆಲಿವರಿ ತೊಂದರೆ ಅಲ್ಲಿಗೆ ಕೊಡ್ತೀವಿ.
ಹ್ಞೂ. ಸ್ಪಾಟ್ ಡೆಲಿವರಿಗೆ ಸ್ವಲ್ಪ ಅದಕ್ಕೆ ಚಾರ್ಜಸ್,
ಡೆಲಿವರಿ ಕೊಟ್ರೆ ಅದ್ರ ಖರ್ಚು ಚಾರ್ಜಸ್
ಹಾಂ,
ಅದರ ಚಾರ್ಜಸ್ ನೀವು
ಅಷ್ಟು ಕೊಟ್ರೆ
ಚಾರ್ಜಸ್ ಆಗುತ್ತೆ, ಚಾರ್ಜಸ್
ಕೊಡ್ತೀರಿ.
ಡೆಲಿವರಿ ಕೊಡ್ತೀವಿ.
ಆಗುತ್ತೆ.
ಇಲ್ಲಾಂದರೆ ನಮ್ಮ ರೈತ ಬಾಂಧವರು ಯಾರೋ ಹೋಗಿ ಅಲ್ಲೇ ಹೋಗಿ ತೊಗೊಂಡು ಬರ್ತೀವಿ ಅಂದರೂ ಕೂಡ ನೀವು ತೊಗೊಂಡು ಹೋಗ್ತೀರಿ.
ಹ್ಞೂ, ಅಲ್ಲಿಗೆ ಬಂದು ತಗೊಂಡು ಬರ್ಬೇಕು.
ಅಂದರೆ ನಿಮ್ಮ ಹತ್ರ ಒಂದು 3 ಥರ ವೆರೈಟಿ butter fruit ಇದೆ ನಿಮ್ಮ ಹತ್ರ.
ಎರಡಕ್ಕೂ ರೆಡಿ. ಹ್ಞೂ, ಹಾಂ, ರೆಡಿ ಇದೆ ಸರ್. ಹ್ಞೂ, ಜಾಸ್ತಿ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟಲ್ಲಿ ಗಿಡಗಳೇನಾದ್ರೂ ಕೂಡ ಬಾಡೋದ್ರೂ ಕೂಡ ನೀವು ಒಂದು ನೆಗೋಷಿಯಬಲ್ ರೇಟಲ್ಲಿ ಮಾಡಿಕೊಡ್ತೀರಿ.
ಹ್ಞೂ, ಮಾಡ್ತೀವಿ.
ಕೊನೆಯದಾಗಿ divakar ಅವರೇ, ನೀವೊಬ್ಬರು ರೈತರಾಗಿ ನಮ್ಮ ರೈತ ಬಾಂಧವರಿಗೆ ಈ ಒಂದು ಬಟರ್ ಫ್ರೂಟ್ ಬಗ್ಗೆ ಕಿವಿ ಮಾತಂತ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
butter fruit ಈಗ ಎಲ್ಲ ಅಪ್ಪ ಹಾಕೋದು ಹಾಲ್ಮರ ಥರ ಎಲ್ಲ ಒಂದೇ ಬೆಳೆ ಬೆಳಿಬೇಡಿ, ಒಂದು ಹೊಸ ಥರ ಟ್ರಯಲ್ ಮಾಡಿ, ತುಂಬ ಆದಾಯ.
ಹಾಂ, ಅದು ನಿಜನೇ. ಹಾಂ. ಹ್ಞೂ
ಅದರಲ್ಲೂ butter fruit ಟ್ರಯಲ್ ಮಾಡಿ, ತುಂಬ ಆದಾಯ ಇದೆ, ತುಂಬ ಹೆಚ್ಚಿನ ರೀತಿಯಲ್ಲಿ ಲಾಭ ಗಳಿಸ್ಬೋದು.
ಹ್ಞೂ ಹ್ಞೂ. ನೀವು ಒಂದು ವರ್ಷದಿಂದ ಒಂದು 2-3 ವರ್ಷದಿಂದ ಒಂದು ಗಿಡ ತಂದು ಟ್ರೈಸ್ ಔಟ್ ಮಾಡಿದ್ರಿ, ಟ್ರಯಲ್ ಮಾಡಿದ್ರಿ ಅಂತಂದ್ರೆ ಅದು ತುಂಬ ಇಳುವರಿ ಕೊಟ್ಟಿತ್ತಾ?
ಅದರಿಂದನೇ ಅದು ಒಂದು ವರ್ಷಕ್ಕೆ ಒಂದು ಗಿಡದಲ್ಲಿ 15,000 ರೂಪಾಯಿ ಲಾಭ ಸಿಕ್ಕಿದೆ.
15,000 ಒಂದು ಗಿಡದಲ್ಲಿ 15,000 ಲಾಭ ಕೊಟ್ಟಿತ್ತಾ?
ಒಂದು ಗಿಡದಲ್ಲಿ 15,000 ಲಾಭ ಸಿಕ್ಕಿದೆ.
15,000 ಅಲ್ಲ,
ಹಾಗಾದ್ರೆ ಜಸ್ಟ್ ಈಗ ಒಂದು ಗಿಡದ ಇದರಲ್ಲೇನು ಕೂಡ 15 kg 20 kg ಕೊಡುತ್ತೆ ಗಿಡ ಇದ್ದಂಗೆನೆ.
ಹೌದು,
ಇನ್ನು ದೊಡ್ಡದಾಗಿ ಮರ ಆಯ್ತು ಅಂತಂದ್ರೆ ಸಾಕಷ್ಟಾಗತ್ತ?
ಆಗುತ್ತೆ, 100 kg ತನಕ ಬರುತ್ತೆ.
100 kg 150 kg ಅಂತ ಹೋಗುತ್ತೆ.
ಹಂಗಾರೆ ನಮ್ಮೆಲ್ಲ ರೈತ ಬಾಂಧವರು ಅಂದ್ರೆ ದಿಢೀರ್ನೆ ಶ್ರೀಮಂತರಾಗ್ಬಿಡ್ಬೋದಲ್ಲ ಹಾಗಾದ್ರೆ, ಅಲ್ವಾ?
ಹೌದು ಸರ್.
ಮಾಡ್ಬೋದು, ತುಂಬ ಆದಾಯ ಇದೆ, ಮಾಡ್ಬೋದು.
ಹ್ಮ್.
ಅಷ್ಟು ಚೆನ್ನಾಗಿ ಗಿಡನೂ ನೋಡ್ಕೋಬೇಕು, ಗಿಡ ಚೆನ್ನಾಗಿ ನೋಡ್ಕೊಂಡ್ರೆ ಗಿಡ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಷ್ಟೇ.
ಈಗ ಒಟ್ಟು ದೊಡ್ಡದಾಗಿ ಬೆಳೀತದೆ ಅಥವಾ ಇದು ಗಿಡದ ರೀತಿಯಲ್ಲೇ ಇರುತ್ತೆ ಹೇಗೆ? ದೊಡ್ಡ ಮರವಾಗಿ ಬೆಳೀತದೆ ಇದು?
ಇಲ್ಲ ಅಂದರೆ
ದೊಡ್ಡದೇನೋ ಮರ ಆಗಲ್ಲ ಸರ್,
ಹಾಂ.
ಒಂದು
ಮಾಮೂಲಿ ಇದು ಮಾಮೂಲು
ಆಮೇಲೆ
ಸೇಪಿಂಗ್ ಕೊಟ್ಕೋಬೇಕು, ಮಾವಿನ ಗಿಡ ಥರ ಆಗುತ್ತೆ.
ಸೇಫಿಂಗ್ ಕೊಟ್ಕೋಬೇಕು.
ಶೇಪ್ ಅಂದ್ರೆ ಈಗ ಮಾಮೂಲಿ ಇದು ಕುಡಿನ ಎಲ್ಲ ಕಟ್ ಮಾಡ್ಬೇಕಾಗತ್ತಾ?
ಇದು ಹೈಟ್ ಹೋಗುತ್ತಲ್ಲ, ಅದ ಈಗ
ಹೈಟ್ ಹೋಗಲ್ಲ.
ಹಾಂ
ನೆಕ್ಸ್ಟ್ ಮಂತ್ ಎಲ್ಲ ಕಟ್ ಮಾಡ್ಬೇಕದು.
ಹ್ಞೂ,
ಕಟ್ ಮಾಡಿದ್ರೆ ಹಿಂಗೆ ಸೇಪ್ ಬರುತ್ತೆ, ಸೇಪಿಂಗ್ ಆಗುತ್ತೆ.
ಹಾಂ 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 ಹಾಂ, ಸರಿ. ಮತ್ತೆ ಈಗ ಗಿಡಗಳು ನಮಗೆ ತರಬೇಕಾದ್ರೆ ನೀವು ಅಲ್ಲಿ ನರ್ಸರಿಯಿಂದ ತರ್ತೀರಲ್ವಾ, ಆ ಗಿಡಗಳು ಹೇಗಿರುತ್ತೆ ಅಂತ ಸ್ವಲ್ಪ ತೋರಿಸ್ತೀರಾ? ನಾವು ಸ್ವಲ್ಪ ನಮ್ಮ ರೈತ ಬಾಂಧವರಿಗೆ ತೋರಿಸ್ಬೇಕು. ನೀವು ನರ್ಸರಿಯಿಂದ ಬಂದಿದ್ರಿ ಅಂತಂದ್ರೆ ನಮ್ಮ divakar ತಂದಿದ್ರೆ ಒಂದು 10 ಗಿಡ
ಅಲ್ಲೊಂದು 10 ಗಿಡ ತಂದಿದ್ದಾರೆ ನೋಡಿ,
ತಂದಿದ್ದೇನೆ ಸರ್.
ತಂದಿದ್ದೀರಾ, ಅದನ್ನ ನಮ್ಮ ರೈತ ಬಾಂಧವರು ಸ್ವಲ್ಪ ತೋರಿಸ್ತೀರಾ?
ಓಕೆ ಸರ್, ತೋರಿಸಿ.
ನೀವು ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀವಿ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ಮ ವೀಕ್ಷಕರು, ನಮ್ಮ ರೈತ ಬಾಂಧವರು.
ಸರಿ.
ಅವ್ರಿಗೆ ಸೂಕ್ತವಾದ ರೀತಿಯಲ್ಲಿ ಒಂದು ಕಡಿಮೆ ರೀತಿಯಲ್ಲಿ ಮಾಡಿಕೊಡಿ.
ಹ್ಞೂ ಹ್ಞೂ,
ಅವರು ಕೂಡ ನಮ್ಮ divakar ಅವರ ರೀತಿಯಲ್ಲಿ ಕೂಡ ಬೆಳೀಲಿ ಅಂತೇಳಿ ನಮ್ಮ ಒಂದು ಆಶಯ.
ಖಂಡಿತ ಸರ್.
ಕೊನೆಯದಾಗಿ ಮತ್ತೆ ಈ ಗಿಡಗಳಿಗೆ ಯಾವ ರೀತಿ ಎಲ್ಲ ಡ್ರಿಪ್ ಹಾಕಿದ್ದಾರೆ, ನೀರ್ದು ಯಾವ ರೀತಿ ಫೆಸಿಲಿಟಿ ಕೊಟ್ಟಿದ್ದಾರೆ, ಮತ್ತೆ ಗೊಬ್ಬರವನ್ನು ಯಾವ ರೀತಿ ಹಾಕಿದ್ದಾರೆ ಅನ್ನುವಂಥದ್ದು ನಾವು ಅವರ ಬಾಯಿನಲ್ಲಿ ಸ್ವಲ್ಪ ಕೇಳ್ಕೊಂಡು ಹೋಗ್ತೀನಿ ಮುಂದೆ. ಬನ್ನಿ ಫ್ರೆಂಡ್ಸ್. ಅಣ್ಣ, ಇದು ನೀವು ನರ್ಸರಿ ಅಂತಂದ್ರೆ ಗಿಡ ಈ ರೀತಿ ಇರುತ್ತಾ?
ಹೌದಣ್ಣ.
ಹಾಂ ಹಾಂ.
ಈ ರೀತಿಯಲ್ಲಿ ಬೆಳೆದಿರ್ತಾರೆ. ಈಗ ಇದು ಒಂದು ಗಿಡ ನೀವು ಅವಾಗ ಹೇಳಿದಂಗೆ ಎಷ್ಟಾಗುತ್ತೆ ರೇಟು?
ಸರ್ 175.
175.
ಈಗ ಹೋಗಿದೆ ಸ್ವಲ್ಪ ಅಂತ ಹೇಳಿದ್ರು, ಅದಕ್ಕೆ ನಾವು ಗಿಡ ತಗೊಂಡು ಬಂದ್ವಿ.
ಆ ಹೋಗಿರೋ ಗಿಡಕ್ಕೆ ಈಗ ನೀವು ರೀಪ್ಲೇಸಾಗಿ ಕೊಡ್ತಾಯಿದ್ದೀರಿ.
ಹಾಂ, ಕೊಡ್ತೇವೆ
ಹ್ಞೂ ಹ್ಞೂ ಹ್ಞೂ. ಇದು ಯಾವುದು ಬಲ್ಬಾ ಅಥವಾ ಬಲೂನ ಇದು ಗಿಡ?
ಸರ್. ಇದು ಬಲೂನು.
ಬಲೂನ್ ಗಿಡ.
ಹ್ಞೂ ಹ್ಞೂ.
ಹಾಂ, divakar ಅವರೇ, ನೀವು ಇವಾಗ ಗಿಡಗಳಿಗೆ ಯಾವ ರೀತಿ ಎಲ್ಲ ನೀರು ಸಪ್ಲೈ ಮಾಡ್ತೀರಿ?
ಈಗ ಇಲ್ಲಿ ಡ್ರಿಪ್ ಮಾಡಿದ್ದೀವಿ, ಇಂಡಿವಿಜುವಲು ಡ್ರಿಪ್ ಮಾಡಿ ಇಂಡಿವಿಜುವಲ್ ವಾಲ್ಗೇಟ್ ಹಾಕಿದ್ದೀವಿ.
ಹಾಂ ಹಾಂ ಹಾಂ, ವಾಲ್ಗೇಟ್ ಅಂದರೆ?
ಯಾಕಂದರೆ ಪ್ಲೈನ್ ಇದು, ಪ್ಲೈನ್ ಪೈಪ್ ಇದು, ಇಲ್ಲೆಲ್ಲ ನೀರು ಬಿದ್ದರೆ ಕಳೆ ಎಲ್ಲ ಏಳುತ್ತೆ.
ಹಾಂ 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 ಹಾಂ
ಅದ್ರ ಬದಲು ಇಂಡಿವಿಜುವಲ್ ಆಗಿ ಒಂದೊಂದು ಗಿಡಕ್ಕೆ ವಾಲ್ಗೇಟ್ ಹಾಕಿ ಇಂಡಿವಿಜುವಲ್ ಗಿಡಕ್ಕಷ್ಟೇ ಬೀಳಬೇಕು.
ಹಾಂ, ಈ ರೀತಿನ ವಾಲ್ಗೇಟ್ ಹಾಕೋದು?
ಹಾಂ, ಈ ರೀತಿ ವಾಲ್ಗೇಟ್ ಹಾಕಿದ್ದೀವಿ.
ಹಾಂ.
ಇಲ್ಲಿ ಎಷ್ಟು ಬೇಕಾದು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ನಮ್ಗೆ ಎಷ್ಟು ನೀರು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಪ್ರತಿ ಗಿಡಕ್ಕೂ ಇದೆ, ಪ್ರತಿ ಗಿಡಕ್ಕೂ ವಾಲ್ಗೇಟ್ ಹಾಕಿದ್ದೀವಿ.
ಹ್ಞೂ ಹ್ಞೂ, ಪ್ರತಿ ಗಿಡಕ್ಕೂ ಹಾಕ್ತೀರಾ? ಹಾಂ.
ಈ ರೀತಿ
ಈಗ ನಿಮಗೆ ಅದು ಎಲ್ಲ ಟೈಮಲ್ಲಿ ಹೋಗ್ತಾ ಇರುತ್ತೆ ನೀರು, 24x7 ನಡೀತಾ ಇರುತ್ತೆ?
24 ಅವರ್ ಬೇಕಾಗಿಲ್ಲ, ಒಂದು 4 ಅವರ್ ಒಂದು ಸಾರಿ ಒಂದು 4 ಅವರ್ ಬಿಟ್ಟರೆ ಸಾಕು.
ಹಾಂ ಹಾಂ ಹ್ಞೂ
ಒಂದು 10ರಿಂದ 15 ಲೀಟ್ರ್ ನೀರು ಬೀಳುತ್ತೆ ಒಂದೊಂದು ಗಿಡಕ್ಕೆ, ಸಾಕದು.
ಹಾಂ ಹಾಂ ಹಾಂ
3 ದಿನಕ್ಕೆ ಒಂದು ಸಾರಿ ಬಿಡ್ತೀವಿ.
ಹ್ಞೂ. ಗೊಬ್ಬರ ನೀವು ಯಾವ ರೀತಿ ಹಾಕಿದ್ದೀರಿ?
ಇದು ಗೊಬ್ಬರ ನೋಡಿ, ಕೊಟ್ಟಿಗೆ ಗೊಬ್ಬರ.
ಹಾಂ
ಹತ್ರಕ್ಕೆ ಬಾ. ಈ ಕೊಟ್ಟಿಗೆ ಗೊಬ್ಬರ ನೋಡಿ, ಇದು
ಹ್ಞೂ, ಹತ್ರಕ್ಕೆ ಬಂದು ತೋರಿಸೋಣ. ಹಾಂ, ಹತ್ರಕ್ಕೆ ಬಂದು ತೋರಿಸಿ ಸ್ವಲ್ಪ. ಹ್ಞೂ
ರೇಷ್ಮೆ ಪಿಕ್ಕೆ, ಇದು ರೇಷ್ಮೆಲಿ ಬರೋದು, ಆರ್ಗಾನಿಕ್ಕು ಫುಲ್ಲು.
ಹಾಂ ಹಾಂ ಹಾಂ, ಆರ್ಗ್ಯಾನಿಕ್, ಫುಲ್ ಆರ್ಗ್ಯಾನಿಕ್ ಇದು.
ಹಾಂ ಹಾಂ, ಫುಲ್ಲು.
ಹಾಂ ಹ್ಞೂ ಹ್ಞೂ
ನಾವು ಇದು ಇದಾಕಲ್ಲ ರೇಷ್ಮೆ ಪಿಕ್ಕೆ. ನಾವು ಪ್ರತಿ ತಿಂಗಳು ರೇಷ್ಮೆ ಬೆಳೆಯೋದ್ರಿಂದ ತುಂಬ ಅದು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಒಂದು ತಿಂಗಳಿಗೆ 2 ಟ್ರ್ಯಾಕ್ಟ್ರ್ ಗೊಬ್ಬರ ಬರುತ್ತೆ ಅದು.
ಹ್ಞೂ
ಎರಡೆಲ್ಲ ತೆಂಗು, butter fruit ಅದಕ್ಕೆಲ್ಲ ಯೂಸ್ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ. ಇಲ್ಲಿ ನಿಮಗೆ ಬಲೂನು ಮತ್ತು ಬಲ್ಬ್ ಅಂತ ಗಿಡ ಯಾವುದು ಅಂತ ಇಲ್ಲಿ ಇವಾಗ ಬೆಳೆ ಕೊಡೋಕೆ ಮೊದಲೇ ನೋಡ್ಬೋದಾ, ಗುರ್ತು ಮಾಡ್ಬೋದಾ?
ಅದು ತುಂಬ ಕಷ್ಟ, ಯಾಕಂದರೆ ಹೊಸ ಬೆಳೆ ಆದ್ರಿಂದ ಸ್ವಲ್ಪ ಜಡ್ಜ್ ಮಾಡೋದು ತುಂಬ ಕಷ್ಟ.
ಕಷ್ಟ. ಹಾಂ
ಎಲ್ಲರೂ ಹೊಸ ಥರನೇ ಇದು.
ಹ್ಞೂ ಹ್ಞೂ ಹ್ಞೂ
ಇವಾಗ ತುಂಬ ರಿಸರ್ಚ್ ನಡೀತಾ ಇದೆ ಪರ್ಟಿಕ್ಯುಲರ್ ಆಗಿ ಇಂಥ ಇದೇ ಬಲ್ಪು ವಾಶು ಇನ್ನೂ ಅಷ್ಟು ಐಡೆಂಟಿಫೈ ಮಾಡೋದು ಕಷ್ಟ ಇದೆ.
ಹ್ಞೂ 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 ಹ್ಞೂ. ಕಷ್ಟ ಆಗುತ್ತೆ. ಬನ್ನಿ, ಟೋಟಲ್ ಈಗ ನೀವು 190 ಗಿಡ ಹಾಕಿದರೆ ಎಷ್ಟು ಹಾಕಿದರೆ?
ಇವಾಗ 400 ಸಸಿ ಇದೆ ಇಲ್ಲಿ, 400 400 ಸಸಿ ಇದೆ.
150 400 ಸಸಿ ಇದೆ ಎಲ್ಲ 400. ಹ್ಞೂ ಹ್ಞೂ ಹ್ಞೂ
ತೋರ್ಸೋಣ ಹೆಂಗೆ, 400 ಸಸಿ ಇದೆ.
ಹ್ಞೂ
ಇದು
ನಿಧಾನ.
ಇಲ್ಲೆಲ್ಲ 400 ಸಸಿ ಇದೆ.
ಹ್ಞೂ.
ಅಲ್ಲಿ ಕೆಳಗಡೆ ನಿಂತ್ಕೊಂಡ್ರಲ್ಲ,
ಇಂಟರ್ಕ್ರಾಪ್ ಆಮೇಲೆ
ಅದು ಮಾಮೂಲಿ ಎಲ್ಲ ಥರನೂ ಇದೆ. ಈಗ ನಮ್ಮದು ಹಲ್ಸು,
ಹ್ಞೂ ಇದೊಂದು ಬಿಟ್ಟು ಬೇರೆ ಮಾಮೂಲಿ ಎಲ್ಲ ಗಿಡಗಳು.
ಇದು ತೆಂಗು ಮಧ್ಯೆ ಎಲ್ಲ ಒಟ್ಟು ಒಂದು 400 ಗಿಡ ಇದೆ ಈ ಪ್ಲ್ಯಾಂಟಲ್ಲಿ.
ಹ್ಞೂ, 400 ಗಿಡ ಈಗ butter fruit ಆಗಿ.
4 ಎಕರೆ ಇದೆ, 4 ಎಕರೆ ಫ್ಲ್ಯಾಟ್ ಇದೆ, 400 ಗಿಡ ಇದೆ.
ಹಾಂ ಹಾಂ ಹ್ಞೂ ಹ್ಞೂ. ಆದರೂ ತುಂಬ ಚೆನ್ನಾಗಿ ಬೆಳೆದಿದ್ದೀರಿ. ಒಂದು ವರ್ಷಕ್ಕೇನೆ ನೀವು ಈ ಲೆವೆಲಲ್ಲಿ ನೀವು ಬೆಳೆಸಿದ್ದೀರಿ ಅಂತಂದರೆ ಒಂಥರ ಮಗುಗಿಂತ ಇನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ ನನಗೆ.
ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಮಗುಗಿಂತಾನು ಚೆನ್ನಾಗೇ
ತುಂಬ ಚೆನ್ನಾಗಿ. ಈಗ
ಮಗುಗಿಂತ ಚೆನ್ನಾಗಿ
ನೋಡ್ಕೊಂಡಿದೀವಿ.
ನಮ್ಮ ಇವರೇ ನರ್ಸರಿ ಅವರು ಹೇಳ್ತಾರಲ್ಲ, ಈಗ ಒಂದು ವರ್ಷದ ಗಿಡ ಈ ರೀತಿ ಇರೋಕ್ಕೆ ಚಾನ್ಸೇ ಇಲ್ಲ ಅಂತಂತ,
ನೋಡ್ಕೊಂಡಿದ್ದಾರೆ ಸರ್. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಇಲ್ಲ, ನಮಗೆ ಇದು ನಂಬಕ್ಕಾಗ್ತಿಲ್ಲ ಈ ಥರ ಗಿಡ ಬಂದಿದೆ ಅಂತ.
ಅಷ್ಟು ಚೆನ್ನಾಗಿ ನೋಡ್ಕೊಂಡು. ಹಾಂ ಹಾಂ
ತುಂಬ ಚೆನ್ನಾಗಿ ಬಂದಿದೆ. ಬೇರೆ ಕಡೆ ಎಲ್ಲ ನೋಡಿದಾಗ ನಾನು ಸುಮಾರು ಪ್ಲಾಂಟ್ ಹೋಗಿ ನೋಡಿದ್ದೀನಿ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಭೂಮಿಲಿ.
ಹ್ಞೂ ಹಾಂ ಹ್ಞೂ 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 ಹಾಂ, ಈಗ ಡ್ರಿಪ್ಸ್ ಹಾಕೋದ್ರಿಂದನೇ.
ಅದರಲ್ಲೂ ಮಂಡ್ಯ ಮಣ್ಣಲ್ಲಿ ಸೂಪರ್ ಸೂಪರ್.
ಹಾಂ, ಮಂಡ್ಯ ಮಣ್ಣಲ್ಲಿ. ಹಾಂ, ಸೂಪರ್ ಸೂಪರ್. ಹೆಂಗೋ ಒಟ್ಟಿನಲ್ಲಿ ನಾವು ಹೊರದೇಶದಲ್ಲಿ ಬೆಳೆಯುವಂಥ ಹಣ್ಣ ನೀವು ಪ್ರಪ್ರಥಮ ಬಾರಿಗೆ ನಮ್ಮ ಮಂಡ್ಯದಲ್ಲಿ ಪರಿಚಯ ಮಾಡಿಸ್ಕೊಡ್ತಾ ಇದ್ರಿ.
ಇದು ಹೌದೌದು, ಮೆಕ್ಸಿಕೋದಲ್ಲಿ ಅಷ್ಟೇ ಬೆಳೀತಾ ಇದ್ರು.
ಹಾಂ ಹ್ಞೂ
ಅದು ತುಂಬ ವಾತಾವರಣ ಇರಬೇಕು, ಮಳೆ ಇರಬೇಕು, ಯಾವಾಗಲೂ ಕೋಲ್ಡ್ ಇರಬೇಕು ಈ ಥರ.
ಹ್ಞೂ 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 ಹ್ಞೂ
ಯಾಕಂದರೆ ಮಡಿಕೇರಿ ಸೈಡು ಮನೆಗೆ ಒಂದೊಂದು ಗಿಡ ಇದ್ದೇ ಇದೆ ಆಲ್ಮೋಸ್ಟ್ ಆಲ್.
ಹ್ಞೂ
ಅದರಿಂದ ಈ ಕಡೆ ಅಂದರೆ ನಮ್ಮ ಕಡೆ ನಮ್ಮ ವಾತಾವರಣಕ್ಕೆ ಒಂದು ಟ್ರಯಲ್ ನೋಡಿದಾಗ ತುಂಬ ಮಡಿಕೇರಿಗಿಂತ ತುಂಬ ಚೆನ್ನಾಗಿ ಬರ್ತಾ ಇದೆ.
ಆಮೇಲೆ ಇನ್ನೊಂದು ವೀಕ್ಷಕರೇ, ಇದು ಒಂದು ವರ್ಷ ಒಂದು ತಿಂಗಳಾಗಿದೆ ಗಿಡ ಇದು. ಮುಂದೆ ಇನ್ನೊಂದು ವರ್ಷ ಬಿಟ್ಟು, ಅಂದರೆ ಒಂದು ವರ್ಷಕ್ಕೆಲ್ಲ ಬೆಳೆ ಕೊಡೋದು ಇದು?
ಅವರು ನರ್ಸರಿ ಹೇಳೋರ ಪ್ರಕಾರ 3
ಹಾಂ,
3 ವರ್ಷ ಸರ್,
ವರ್ಷ
3 ವರ್ಷ ಅಂತ ಹೇಳೋರೆ.
3 ವರ್ಷ
ಹೇಳಿದ್ದಾರೆ.
ಹಾಂ ಹಾಂ.
ಹೇಳಿದ್ದೀವಿ.
ನಾನು 2 ವರ್ಷಕ್ಕೆ ಬರುತ್ತೆ ಅನ್ಕೊಂಡಿದ್ದೀನಿ.
ಅಕಸ್ಮಾತ್ ಬಂದ ತಕ್ಷಣವೇ ನನಗೊಂದು ಇನ್ಫಾರ್ಮೇಷನ್ ಕೊಡಿ ಮತ್ತು ನಮ್ಮ ನೋಡ್ತಾ ಇರುವಂಥ ವೀಕ್ಷಕರಿಗೆ, ನಮ್ಮ ರೈತ ಬಾಂಧವರಿಗೆ ಈ ರೀತಿ ಇರುತ್ತೆ ಹಣ್ಣು ಅನ್ನೋದು.
ಇಲ್ಲ,
ಹಣ್ಣು ಬಂದ ತಕ್ಷಣ, ಫಲ ಬಿಟ್ಟ ತಕ್ಷಣ, ಫಸಲು ಬಂದ ತಕ್ಷಣವೇ ಮುಂದೆ ನಾನು ಆ ವಿಡಿಯೋ ನಿಮ್ಗೆ ಮಾಡಿ ತೋರಿಸ್ತೀನಿ ಯಾವ ರೀತಿ ಎಲ್ಲ. ಹಾಂ
ಬಂದಮೇಲೆ ಒಂದು ಗಿಡ ಟ್ರಯಲ್ ಬಿಡ್ತೀನಿ.
ಹ್ಞೂ
ಫಸ್ಟು ಹೂವನ ತೆಗ್ದಾಕ್ತೀನಿ. ಯಾಕಂದರೆ ಗಿಡ ಇವತ್ತು ಒಂದು ವರ್ಷ ಆಸೆಗೆ ಹೋದರೆ ಗಿಡ ಡೆವಲಪ್ ಆಗಬೇಕು ಇನ್ನೂ ಚೆನ್ನಾಗಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಬೆಳಿಬೇಕಲ್ಲ ಸರ್.
ನೆಕ್ಸ್ಟು ಒಂದು ಗಿಡ ಟ್ರಯಲ್ ಇಡ್ತೀನಿ ಅಷ್ಟೇ, ಇದ್ದದ್ದೆಲ್ಲ ಫ್ಲವರ್ ಎಲ್ಲ ಕಟ್ ಮಾಡ್ತೀನಿ ಬಂದ್ರು.
ಹ್ಞೂ ಹಾಂ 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 ಹಾಂ. ಒಟ್ಟಿನಲ್ಲಿ ಇವಾಗ ನಾನು ಹಣ್ಣು ಬಿಡೋಕ್ಕಿಂತ ಮುಂಚೆನೇ ಬಂದು ನಿಮಗೆ ಒಂದು ವರ್ಷದ ಗಿಡ ಹೇಗಿರುತ್ತೆ ಅಂತ ತೋರ್ಸೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿರೋದು ನಾನು. ಈ ಹಣ್ಣು ಬಿಟ್ಟ ನಂತರ ಒಂದೊಂದು ಗಿಡ ಎಷ್ಟೆಷ್ಟೆಲ್ಲ ಹಣ್ಣು ಬಿಡುತ್ತೆ, ನಮ್ಮ ರೈತ ಬಾಂಧವರಿಗೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ. ಯಾವ್ಯಾವುದೋ ಬೆಳೆ ಬೆಳೆದು ನಷ್ಟ ಮಾಡ್ಕೊಳ್ಳೋದಕ್ಕಿಂತ ಇದೊಂದು ಬೆಳೆ ಬೆಳೆದ್ರೆ ನಿಮ್ಮನ್ನ ಲೈಫ್ ಲಾಂಗ್ ಕಾಪಾಡುತ್ತೆ ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡಿರುವಂಥದ್ದು. ರೈತ ಬಾಂಧವರೇ, ನಿಮಗೆ ಗಿಡ ಬೇಕು ಅನ್ನೋದಾದರೆ ನಮ್ಮ ನರ್ಸರಿ ಅವರು ಇಲ್ಲೇ ಇದ್ದಾರೆ, ಮಾದೇಶ್ವರ ಅಂತ ಅಂದ್ಬಿಟ್ಟು ಅವರು ನರ್ಸಿಂಗ್ ಫಾರ್ಮ್ ಇದೆ. ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಜೊತೆಗೆ ನನ್ನ ವೀಡಿಯೋದಲ್ಲೂ ಕೂಡ ಡಿಸ್ಪ್ಲೇ ಮಾಡಿರ್ತೀನಿ. ನಮ್ಮ divakar ಅವರು, ನಮ್ಮ ರೈತರು ಅವ್ರದ್ದು ಒಂದು ನಂಬರನ್ನು ಕೂಡ ಹಾಕಿರ್ತೀನಿ. ನೀವು ಇವ್ರನ್ನಾರು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನಮ್ಮ ಇವ್ರ ನರ್ಸರಿ ಅವ್ರನ್ನಾರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಅವಕಡ ಬೆಳೀರಿ, ತುಂಬ ಲಾಭ ಪಡೀರಿ ಅಷ್ಟೇ ಕಿವಿ ಮಾತು.
ಅವಕಡ ಬೆಳೀರಿ, ತುಂಬ ಲಾಭ ಮಾಡಿ ಅನ್ನುವಂಥವ್ರು ನಮ್ಮ divakar, ನಮ್ಮ ರೈತರು ಹೇಳುವಂಥ ಒಂದು ಕಿವಿ ಮಾತನ್ನು ನೀವು ಕೂಡ ಪಕ್ಕ ಫಾಲೋ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ನಮ್ಮಂಥ ಯುವಕರನ್ನು ಕೂಡ ಬೆಳೆಸಿ ಮತ್ತು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಮಿಕ್ಕಿದೆಲ್ಲ ರೈತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಸುರೇಶ್, ನಮ್ಮ divakar, ನಮ್ಮ ಸರ್ ಅವರು.
ನಮಸ್ಕಾರ. ನಮಸ್ಕಾರ.